ಸ್ನೇಹಿತರೆ, ನೀವು ಡೈಲಿ ವೀಡಿಯೊ ಹಾಕ್ತಿದ್ರು ವ್ಯೂಸ್ ಬರ್ತಿಲ್ವಾ? ಮತ್ತು ವಾರಕ್ಕೆ 2-3 ವೀಡಿಯೊ ಹಾಕೋ ಚಾನಲ್ ಗ್ರೋ ಆಗ್ತಿದೆಯಾ? ಅಸಲಿ ಸತ್ಯ ಏನು? ಡೈಲಿ ಹಾಕೋದಾ ಅಥವಾ ವಾರಕ್ಕೆ 2-3 ಸಾಕಾ? ಈ ವಿಡಿಯೋ ನೋಡಿ, ನಿಮ್ಮ ಕನ್ಫ್ಯೂಷನ್ ಪೂರ್ತಿ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಈ Kannada creator guide ಚಾನಲ್ ಮೇಲೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದೇನೆಂದರೆ, ಯೂಟ್ಯೂಬ್ ಚಾನಲ್ ಮಾಡಿ ಚಾನಲ್ ಮೇಲೆ ಡೈಲಿ ವೀಡಿಯೊ ಹಾಕಿದರೆ ಒಳ್ಳೆಯದಾ ಅಥವಾ ವಾರಕ್ಕೆ 2-3 ವೀಡಿಯೊ ಹಾಕಿದರೂ ಸಾಕಾ? ಇದರ ಲಾಭ ಏನು, ನಷ್ಟ ಏನು ಮತ್ತು ಯಾವುದು ಬೆಸ್ಟ್ ಆಪ್ಷನ್? ನೀವು ಹೊಸ ಯೂಟ್ಯೂಬರ್ ಆಗಿದ್ದರು, ಹಳೆ ಕ್ರಿಯೇಟರ್ ಆಗಿದ್ದರೂ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗುತ್ತೆ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಹಾಗೆ ಚಾನಲ್ ಮೇಲೆ ಹೊಸದಾಗಿ ಬಂದು ವಿಡಿಯೋ ನೋಡ್ತಿದ್ರೆ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಮ್ಮ ಚಾನಲ್ ಮೇಲೆ ಯೂಟ್ಯೂಬ್ಗೆ ಸಂಬಂಧಪಟ್ಟ ಎಲ್ಲ ರೀತಿಯ ಮಾಹಿತಿ ನಿಮಗೆ ಸಿಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಡೈಲಿ ವೀಡಿಯೊ ಹಾಕಿದರೆ ಏನು ಲಾಭ ಅನ್ನೋ ಪ್ರಶ್ನೆ ನಿಮ್ಮಲ್ಲಿದ್ದರೆ ಮೊದಲು ಡೈಲಿ ವೀಡಿಯೊ ಹಾಕೋದ್ರ ಲಾಭ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಚಾನಲ್ ಮೇಲೆ ಡೈಲಿ ವೀಡಿಯೊ ಹಾಕೋದ್ರಿಂದ ಮೊದಲನೇದಾಗಿ ಯೂಟ್ಯೂಬ್ನ ಅಲ್ಗೋರಿದಮ್ಗೆ ಸ್ಟ್ರಾಂಗ್ ಸಿಗ್ನಲ್ ಹೋಗುತ್ತೆ, ಸಿಗುತ್ತೆ. ಯೂಟ್ಯೂಬ್ಗೆ ನಿಮ್ಮ ಚಾನಲ್ ಆ್ಯಕ್ಟಿವ್ ಇದೆ ಅನ್ನೋ ಸಿಗ್ನಲ್ ಹೋಗುತ್ತೆ. ಹಾಗಾಗಿ ಹೊಸ ವಿಡಿಯೋಗಳಿಗೆ ಹೆಚ್ಚಿನ ರೀಚ್ ಸಿಗೋ ಚಾನ್ಸ್ ಜಾಸ್ತಿ ಸ್ನೇಹಿತರೆ. ಇನ್ನು ಎರಡನೇದಾಗಿ ಪ್ರಾಕ್ಟೀಸ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಡೈಲಿ ವಿಡಿಯೋ ಹಾಕ್ತಾ ಹೋದರೆ ಕ್ಯಾಮ್ರಾ ಫೇರ್ ಕಡಿಮೆ, speaking improve, editing speed increase ಆಗುತ್ತೆ. ಅದ್ರ ಜೊತೆಗೆ ಕಂಟೆಂಟ್ ಕ್ಲಿಯರಿಟಿ ಬರುತ್ತೆ ಸ್ನೇಹಿತರೆ. ಇದು ಬಿಗ್ನರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇನ್ನು ಮೂರನೇದಾಗಿ ಕಂಟೆಂಟ್ ಟೆಸ್ಟಿಂಗ್ ಈಸಿ ಆಗುತ್ತೆ. ಯಾವ ಟೈಪ್ ಕಂಟೆಂಟ್ ವರ್ಕ್ ಆಗುತ್ತೆ, ಯಾವ ಟೈಟಲ್ ಬೆಸ್ಟ್, ಯಾವ ಥಂಬ್ನೇಲ್ ಕ್ಲಿಕ್ ಆಗುತ್ತೆ ಅನ್ನೋದನ್ನು ಬೇಗನೆ ಐಡೆಂಟಿಫೈ ನೀವು ಮಾಡ್ಬೋದು ಸ್ನೇಹಿತರೆ. ಇನ್ನು ಇದರಲ್ಲಿ ಡೈಲಿ ವಿಡಿಯೋ ಹಾಕೋದ್ರ ನಷ್ಟ ನೋಡೋಣ. ಈಗ ಡೈಲಿ ವಿಡಿಯೋ ಹಾಕೋದ್ರ ನಷ್ಟಗಳನ್ನು ಹಾನೆಸ್ಟಾಗಿ ನಾವು ನೋಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಂದನೆಯದಾಗಿ ಕ್ವಾಲಿಟಿ ಕಾಂಪ್ರಮೈಸ್ ಆಗುವ ಚಾನ್ಸ್ ಸ್ನೇಹಿತರೆ. ಡೈಲಿ ವಿಡಿಯೋ ಹಾಕೋ ಪ್ರೆಷರ್ನಲ್ಲಿ ಕಂಟೆಂಟ್ ವೀಕ್ ಆಗ್ಬೋದು, ರಿಸರ್ಚ್ ಇಲ್ಲದೆ ವಿಡಿಯೋ ಆಗ್ಬೋದು. ಕ್ವಾಲಿಟಿ ಕಾಂಪ್ರಮೈಸ್ ಆದರೆ, ಅಂದರೆ ಕಡಿಮೆ ಕ್ವಾಲಿಟಿಯ ವಿಡಿಯೋ ಹಾಕ್ತಾ ಹೋದರೆ ವ್ಯೂಸ್, ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗೋ ಚಾನ್ಸ್ ಇರುತ್ತೆ ಸ್ನೇಹಿತರೆ. ಇನ್ನು ಎರಡನೇದಾಗಿ ಬರ್ನ್ಔಟ್ ಪ್ರಾಬ್ಲಮ್ ಶುರುವಾಗ್ಬೋದು. ಅಂದರೆ ಡೈಲಿ ಶೂಟ್, ಎಡಿಟ್, ಅಪ್ಲೋಡ್ ಒಂದು ಪಾಯಿಂಟ್ನಲ್ಲಿ ಎನರ್ಜಿ ಹೋಗುತ್ತೆ, ಮೋಟಿವೇಶನ್ ಕಡಿಮೆ ಆಗ್ಬೋದು, ಕನ್ಸಿಸ್ಟೆನ್ಸಿ ಬ್ರೇಕ್ ಆಗ್ಬೋದು ಸ್ನೇಹಿತರೆ. ಇನ್ನು ಮೂರನೇದಾಗಿ ಆಡಿಯನ್ಸ್ ಬೋರ್ ಆಗ್ಬೋದು. ಪ್ರತಿದಿನ ಸೇಮ್ ಟೈಪ್ ಕಂಟೆಂಟ್ ಇದ್ದರೆ ಆಡಿಯನ್ಸ್ ಸ್ಕಿಪ್ ಮಾಡ್ತಾರೆ, ನೋಟಿಫಿಕೇಷನ್ ಆಫ್ ಮಾಡ್ತಾರೆ. ಅಂದರೆ ಮೇಲಿನ ಮೇಲೆ ಅದೇ ವಿಡಿಯೋ ಬರ್ತಿದೆ, ಸಿಕ್ಕಾಪಟ್ಟೆ ವಿಡಿಯೋ ನೋಟಿಫಿಕೇಷನ್ ಬರ್ತಿದೆ, ಕಿರಿಕಿರಿ ಆಗ್ತಿದೆ ಅಂತ ನೋಟಿಫಿಕೇಷನ್ ಆಫ್ ಮಾಡ್ತಾರೆ. ನೋಟಿಫಿಕೇಷನ್ ಆಫ್ ಮಾಡಿದರೆ ನಿಮ್ಮ ವಿಡಿಯೋ ಅವರಿಗೆ ಕಾಣಲ್ಲ. ಇನ್ನು ನೋಟಿಫಿಕೇಷನ್ ಕಳಿಸಿದ್ರು ವಿಡಿಯೋ ನೋಡ್ತಿಲ್ಲ ಅನ್ನೋದು ಯೂಟ್ಯೂಬ್ ಅಲ್ಗೋರಿದಮ್ಗೆ ಬ್ಯಾಡ್ ಇಂಪ್ರೆಷನ್ ಹೋಗ್ಬೋದು. ಹಾಗಾಗಿ ರೀಚ್ ಕಮ್ಮಿ ಆಗ್ಬೋದು. ಸೊ ಇದೆಲ್ಲ ಡೈಲಿ ವಿಡಿಯೋ ಹಾಕೋದರ ಬಗ್ಗೆ ಆದರೆ, ಇನ್ನು ವಾರಕ್ಕೆ 2-3 ವಿಡಿಯೋ ಹಾಕಿದರೆ ಏನು ಲಾಭ? ಸೊ ವಾರಕ್ಕೆ 2-3 ವಿಡಿಯೋ ಹಾಕೋದರ ಆಪ್ಷನ್ ಬಗ್ಗೆ ನೋಡೋಣ ಬನ್ನಿ. ಸೊ ಇದರಲ್ಲಿ ಒಂದನೆಯದಾಗಿ ಸ್ನೇಹಿತರೆ, ಕ್ವಾಲಿಟಿ ಕಂಟೆಂಟ್ ಕೊಡಬಹುದು.
ಟೈಮ್ ಸಿಗುತ್ತೆ. Proper research, strong script, good editing ಮಾಡಿ ವಿಡಿಯೋ ಕೊಡೋಕೆ ಟೈಮ್ ಸಿಗುತ್ತೆ ಸ್ನೇಹಿತರೆ. Quality content is equal to long term growth, okay. ಇನ್ನು ಎರಡನೇದಾಗಿ ಕನ್ಸಿಸ್ಟೆನ್ಸಿ ಮೇಂಟೆನ್ಸಿ ಆಗುತ್ತೆ. ವಾರಕ್ಕೆ 2-3 ಅಪ್ಲೋಡ್, ಲಾಂಗ್ ಟೈಮ್ ಫಾಲೋ ಮಾಡ್ಬೋದು, ಸ್ಟ್ರೆಸ್ ಕಡಿಮೆ ಇರುತ್ತೆ, ಯೂಟ್ಯೂಬ್ ಜರ್ನಿ ಸ್ಮೂತ್ ಆಗುತ್ತೆ. ಇನ್ನು ಮೂರನೇದಾಗಿ ಆಡಿಯನ್ಸ್ ಕನೆಕ್ಟ್ ಸ್ಟ್ರಾಂಗ್ ಆಗುತ್ತೆ. ವ್ಯಾಲ್ಯೂ ಇರುವ ವಿಡಿಯೋ ಬಂದಾಗ ಆಡಿಯನ್ಸ್ ವೇಟ್ ಮಾಡ್ತಾರೆ, ಟ್ರಸ್ಟ್ ಬಿಲ್ಡ್ ಆಗುತ್ತೆ ಸ್ನೇಹಿತರೆ. ವಿಡಿಯೋ ಬೋರ್ ಆಗಲ್ಲ, ಪೂರ್ತಿ ವಿಡಿಯೋ ನೋಡ್ತಾರೆ. ಈಗ ಅದೇ ರೀತಿ ವಾರಕ್ಕೆ 2-3 ವಿಡಿಯೋ ಹಾಕೋದ್ರ ನಷ್ಟ ಕೂಡ ಇಲ್ಲಿ ನಾವು ನೋಡಬೇಕು. ಒಂದನೇದಾಗಿ ಸ್ಲೋ ಟೆಸ್ಟಿಂಗ್. ಹೌದು ಸ್ನೇಹಿತರೆ, ಕಂಟೆಂಟ್ ಟೆಸ್ಟ್ ಮಾಡೋ ಸ್ಪೀಡ್ ಸ್ವಲ್ಪ ಸ್ಲೋ ಆಗುತ್ತೆ, ಹೌದಾ? ಎರಡನೇದಾಗಿ ಬಿಗಿನರ್ಸ್ಗೆ ಪ್ರಾಕ್ಟೀಸ್ ಕಡಿಮೆ ಆಗ್ಬೋದು. ಹೊಸ ಕ್ರಿಯೇಟರ್ಸ್ಗೆ ಕ್ಯಾಮ್ರಾ ಕಂಫರ್ಟ್, ಎಡಿಟಿಂಗ್ ಸ್ಪೀಡ್ ಸ್ವಲ್ಪ ಟೈಮ್ ತೊಗೊಳ್ಳುತ್ತೆ ಸ್ನೇಹಿತರೆ. ಚಾನಲ್ ಮೇಲೆ ಡೈಲಿ ವೀಡಿಯೊ ಹಾಕಿದರೆ ಒಳ್ಳೆಯದಾ ಅಥವಾ ವಾರಕ್ಕೆ 2-3 ವೀಡಿಯೊ ಹಾಕಿದರೂ ಸಾಕಾ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದರೆ ಈಗ ಇದರಲ್ಲಿ ಯಾವುದು ಬೆಸ್ಟ್ ಅಂತ ಕನ್ಫ್ಯೂಸ್ ಆಗ್ತಿರ್ಬೋದು ನೀವು, ಹೌದಾ? ನೋಡಿ ಸ್ನೇಹಿತರೆ, ಇಲ್ಲಿ ಒಂದೇ ಆನ್ಸರ್ ಎಲ್ಲರಿಗೂ ಅಪ್ಲಿಕೇಬಲ್ ಆಗಲ್ಲ. ಬಿಗಿನರ್ ಯೂಟ್ಯೂಬರ್ಸ್ಗೆ 0ದಿಂದ 1000 ಸಬ್ಸ್ಕ್ರೈಬರ್ಸ್ ಇರೋ ಚಾನಲ್ಗೆ ವಾರಕ್ಕೆ 3-4 video best, quality plus practice balance ಸಿಗುತ್ತೆ. ಇಂಟರ್ಮೀಡಿಯೇಟ್ ಕ್ರಿಯೇಟರ್ ಆಗಿದ್ದರೆ ವಾರಕ್ಕೆ 2-3 ಹೈ ಕ್ವಾಲಿಟಿ ವೀಡಿಯೋಸಿಂದಾಗಿ ಗ್ರೋತ್ ಸ್ಟೇಬಲ್ ಆಗುತ್ತೆ. ಇನ್ನು full time creator, shorts focus, daily shorts plus ವೀಕ್ನಲ್ಲಿ ಒಂದೆರಡು ಲಾಂಗ್ ವೀಡಿಯೋಸ್ ಬೆಸ್ಟ್ ಕಾಂಬಿನೇಷನ್ ಸ್ನೇಹಿತರೆ. ಈಗ ವಿಡಿಯೋದ ಕೊನೆಯಲ್ಲಿ ಗೋಲ್ಡನ್ ರೂಲ್ಸ್ ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. Consistency, quality, quality daily upload, long term mindset, short term hype. So ಇದು ನೀವು ನೆನ್ಪಿಡಿ. ಇನ್ನು ಸ್ನೇಹಿತರೆ, ಡೈಲಿ ವೀಡಿಯೊ ಹಾಕೋದು ತಪ್ಪಲ್ಲ, ವಾರಕ್ಕೆ 2-3 ಹಾಕೋದು ತಪ್ಪಲ್ಲ. ತಪ್ಪು ಏನಂದರೆ ಕನ್ಸಿಸ್ಟೆನ್ಸಿ ಇಲ್ಲದೆ, ಕ್ವಾಲಿಟಿ ಇಲ್ಲದೆ ಜಸ್ಟ್ ಪ್ರೆಷರ್ಗೆ ಅಪ್ಲೋಡ್ ಮಾಡೋದು. ನಿಮಗೆ ಕಂಫರ್ಟೇಬಲ್ ಆಗಿರೋ ಸ್ಕೆಡ್ಯೂಲ್ ಸೆಲೆಕ್ಟ್ ಮಾಡಿ, ಲಾಂಗ್ ಟೈಮ್ ಫಾಲೋ ಮಾಡುವಂತೆ ಪ್ಲ್ಯಾನ್ ಮಾಡಿ, ವ್ಯಾಲ್ಯೂ ಕೊಡೋ ಕಂಟೆಂಟ್ ಮಾಡಿ, ಅಷ್ಟೇ ಸಾಕು ಸ್ನೇಹಿತರೆ. ಯೂಟ್ಯೂಬ್ ಖಂಡಿತ ನಿಮ್ಮನ್ನು ಇಗ್ನೋರ್ ಮಾಡಲ್ಲ ಸ್ನೇಹಿತರೆ, ಲಾಂಗ್ ಟರ್ಮ್ವರೆಗೂ ನೀವು ಕೆಲಸ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಉಪಯೋಗ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ಹೇಳಿ ನೀವು ಡೈಲಿ ಅಪ್ಲೋಡ್ ಮಾಡ್ತಿದ್ದೀರಾ ಅಥವಾ ವಾರಕ್ಕೆ 2-3 ವಿಡಿಯೋ ಹಾಕ್ತಿದ್ದೀರಾ. ಸೊ ಮುಂದೆ ಇಂಥದ್ದೇ ಯೂಟ್ಯೂಬ್ ಬಗ್ಗೆ ಮಾಹಿತಿ ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.